ವೀಕ್ಷಕರೇ ನಮಸ್ಕಾರ. ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನವೇ ಪಾಕಿಸ್ತಾನ ದಿಗ್ಗಜರು ನುಡಿದರು ಭವಿಷ್ಯವಾಣಿ, ಇನ್ನು ಬಳಿಕ ಕೊಟ್ಟರು ಸ್ಫೋಟಕ ಹೇಳಿಕೆಗಳನ್ನು. ಹೌದು ವೀಕ್ಷಕರೇ, ಈಗಾಗಲೇ ಪಾಕಿಸ್ತಾನ ದಿಗ್ಗಜರು ಈ ಒಂದು ಪಂದ್ಯಾವಳಿಗಿಂತ ಮುಂಚಿತವಾಗಿ ಸ್ಫೋಟಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಈ 2025ರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಯಾವ ತಂಡವು ಗೆದ್ದು ಬೀಗಲಿದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಂದು ವೇಳೆ team India ತಂಡವು ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ವಿನ್ನಿಂಗ್ ಪರ್ಸೆಂಟೇಜ್ ಕೊಡಿ. ಹೌದು, ನೀವು ಮಾಡುವ ಕೇವಲ ಒಂದು ಲೈಕ್ಸ್ ಹಾಗೂ ಕಮೆಂಟ್ಸ್ಗಳಿಂದ ಭಾರತ ತಂಡಕ್ಕೆ ಮೋಟಿವೇಶನ್ ಸಿಗುತ್ತದೆ. ಮತ್ತು ಇದೇ ರೀತಿ ಪ್ರತಿಕ್ಷಣದ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ವೀಕ್ಷಕರೇ, ಇದೇ ಫೆಬ್ರವರಿ 19ರಂದು ICC champions ಟ್ರೋಫಿಯ ಪಂದ್ಯಾವಳಿಯು ಪಾಕಿಸ್ತಾನದಲ್ಲಿ ಪ್ರಾರಂಭಗೊಳ್ಳಲಿದೆ. ಹೌದು, ಈ ಒಂದು ಪಂದ್ಯಾವಳಿಯ ಮೊದಲ ಪಂದ್ಯದಲ್ಲಿ ಪಾಕಿಸ್ತಾನ ಹಾಗೂ ನ್ಯೂಜಿಲೆಂಡ್ ತಂಡವು ಮುಖಾಮುಖಿಯಾದರೆ, ಇನ್ನು ವೀಕ್ಷಕರೇ, ಫೆಬ್ರವರಿ 21ರಂದು ಭಾರತ ಹಾಗೂ ಬಾಂಗ್ಲಾದೇಶ ತಂಡವು ಎರಡನೇ ಪಂದ್ಯದಲ್ಲಿ ಮುಖಾಮುಖಿಯಾಗಲಿವೆ. ಇನ್ನು ವೀಕ್ಷಕರೇ, ಈ ಒಂದು ಟೂರ್ನಿಗಿಂತ ಮುಂಚಿತವಾಗಿ ಇದೀಗ ಪಾಕಿಸ್ತಾನದ ಕೆಲವು ದಿಗ್ಗಜರು ಭವಿಷ್ಯವಾಣಿ ನುಡಿದಿದ್ದಾರೆ. ಅದೇ ರೀತಿಯಾಗಿ ಸ್ಫೋಟಕ ಹೇಳಿಕೆಗಳನ್ನು ಕೂಡ ಪಾಕ್ ದಿಗ್ಗಜರು ನೀಡಿದ್ದಾರೆ. ಹೌದು, ಮೊದಲನೇದಾಗಿ ಮಾತನಾಡಿದ Shahid Afridi ಅವರು ಈ ಒಂದು ಟೂರ್ನಿಯ ಬಗ್ಗೆ ಹೇಳಿದ್ದು, ಈ ಒಂದು ಟೂರ್ನಿಯ ಆರಂಭಕ್ಕಿಂತ ಮುಂಚಿತವಾಗಿ ಇದೀಗ ನನ್ನ ಜೊತೆ 100 ಕೋಟಿ ಬೆಟ್ಟಿಂಗ್ ಕಟ್ಟಿ. ಹೌದು, ಈ ಒಂದು ಟೂರ್ನಿಯಲ್ಲಿ ಭಾರತವೇ ಗೆಲ್ಲಲಿದೆ ಮತ್ತು ಹಿಂದೆ ಆಡಿದಂಥ ODI ಪಂದ್ಯಗಳಲ್ಲಿ ಭಾರತ ತಂಡವು ಅದ್ಭುತವಾಗಿ ಪ್ರದರ್ಶನ ನೀಡಿ ಇದೀಗ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಭಾರತ ತಂಡವೇ ಈ ಒಂದು ಟೂರ್ನಿಯನ್ನು ಗೆದ್ದು ಬೀಗಬಹುದು. ಹೌದು, ನನ್ನ ಜೊತೆ ಬೆಟ್ಟಿಂಗ್ ಕಟ್ಟುವವರು ಕಟ್ಟಬಹುದು. ಮತ್ತು ಈ ಒಂದು ಟೂರ್ನಿಯಲ್ಲಿ ಭಾರತ ತಂಡವು ಬಲಿಷ್ಠವಾಗಿ ಕಾಣುತ್ತಿದ್ದು ಹಾಗೆ ಎಲ್ಲ ತಂಡಗಳಿಗಿಂತ ಉತ್ತಮವಾಗಿ ಕಾಣುತ್ತಿದೆ. ಮತ್ತು ಇಂಗ್ಲೆಂಡ್ ವಿರುದ್ಧದ ODI ಸರಣಿಯಲ್ಲಿ ಭಾರತ ತಂಡವು ಗೆದ್ದಿರುವುದು ಇದೀಗ ಎಲ್ಲ ಆಟಗಾರರು ಒಳ್ಳೆಯ ಫಾರ್ಮ್ಗೆ ಬಂದಿದ್ದಾರೆ. ಹೌದು, ನನ್ನ ಜೊತೆ ಬ್ಯಾಟಿಂಗ್ ಮಾಡುವವರು ಮಾಡಬಹುದು ಮತ್ತು 100% ಆಗಿ ಭಾರತವೇ ಗೆದ್ದು ಬೀಗಲಿದೆ ಎಂದು Shahid Afridi ಅವರು ಭವಿಷ್ಯವಾಣಿ ನುಡಿದರು. ಇನ್ನು ವೀಕ್ಷಕರೇ, ಬಳಿಕ ಮಾತನಾಡಿದ Wasim Akram ಅವರು ಹೇಳಿದ್ದು, ಭಾರತ ತಂಡವು ಈ ಒಂದು ಪಂದ್ಯಾವಳಿಯಲ್ಲಿ ಗೆಲ್ಲುವುದು ಅಷ್ಟು ಸುಲಭದ ಮಾತಲ್ಲ. ಹೌದು, ಪಾಕಿಸ್ತಾನ, ಆಸ್ಟ್ರೇಲಿಯಾ, ಇಂಗ್ಲೆಂಡ್ ತಂಡವು ಬಲಿಷ್ಠವಾಗಿ ಕಾಣುತ್ತಿವೆ ಮತ್ತು ಅದೇ ರೀತಿಯಾಗಿ ಅಫ್ಘಾನಿಸ್ತಾನ ತಂಡವು ಕೂಡ ಈ ಒಂದು ಟೂರ್ನಿಯಲ್ಲಿ ಗೆದ್ದು ಬೀಗಬಹುದು. ಮೊದಲು ಪಾಕಿಸ್ತಾನ ವಿರುದ್ಧ ದುಬೈನಲ್ಲಿ ಭಾರತ ತಂಡವು ಗೆದ್ದು ತೋರಿಸಲಿ, ಆಮೇಲೆ ಭಾರತ ತಂಡವು ಫೈನಲ್ಗೆ ತಲುಪಲಿ ಎಂದು Wasim Akram ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, ಇದಾದ ಬಳಿಕ ಮಾತನಾಡಿದ Shoaib Akhtar ಅವರು ಹೇಳಿದ್ದು, ಹೌದು, ಈ ಒಂದು ಟೂರ್ನಿ ಆರಂಭಕ್ಕಿಂತ ಮುಂಚಿತವಾಗಿ ಇದೀಗ ಎಲ್ಲ ತಂಡಗಳು ಭರ್ಜರಿಯಾಗಿ ಸಜ್ಜಾಗಿವೆ ಮತ್ತು ಈ ಒಂದು ಟೂರ್ನಿಯಲ್ಲಿ ಯಾವ ತಂಡವು ಗೆಲ್ಲುತ್ತದೆ ಎಂದು ನಮಗೂ ಕೂಡ ಇನ್ನೂ ತಿಳಿದಿಲ್ಲ. ಹೌದು, ಅಫ್ಘಾನಿಸ್ತಾನ ತಂಡವು ಈ ಒಂದು ಟೂರ್ನಿಯನ್ನು ಗೆದ್ದು ಬೀಗಬಹುದು ಮತ್ತು ಅದೇ ರೀತಿಯಾಗಿ ಶ್ರೀಲಂಕಾ ತಂಡವು ಕೂಡ ODI ಸರಣಿಗಳಲ್ಲಿ ಬಲಿಷ್ಠವಾಗಿದೆ. ಇನ್ನು ಭಾರತ ತಂಡವು ಮೊನ್ನೆ ನಡೆದಂಥ ಏಕದಿನ ಸರಣಿಯಲ್ಲಿ ವೈಟ್ ವಾಶ್ ಮಾಡುವ ಮೂಲಕ ಇದೀಗ ಬಲಿಷ್ಠವಾಗಿ ಕಾಣುತ್ತಿದೆ. ಮತ್ತು ಈ ಒಂದು ಪಂದ್ಯಾವಳಿಯಲ್ಲಿ ನಮ್ಮ ಪಾಕಿಸ್ತಾನ ತಂಡಕ್ಕೆ ಪ್ಲಸ್ ಪಾಯಿಂಟ್ ಏನೆಂದರೆ, ನಮ್ಮ ಮೈದಾನದಲ್ಲಿ ನಡೆಯುತ್ತಿರುವಂಥ ಪಂದ್ಯಗಳಲ್ಲಿ ಪಾಕ್ ತಂಡವು ಗೆದ್ದುಕೊಂಡು ಸೆಮಿಫೈನಲ್ ತಲುಪಬಹುದಾಗಿದೆ. ಹೌದು, ಮಹತ್ವದ ಪಂದ್ಯಗಳಲ್ಲಿ ಪಾಕಿಸ್ತಾನ ತಂಡವು ಗೆಲ್ಲಬೇಕಾಗುತ್ತದೆ.
ವೀಕ್ಷಕರೇ, ಈ ರೀತಿಯಾಗಿ ಮಾತನಾಡಿದ ಪಾಕಿಸ್ತಾನ ದಿಗ್ಗಜರು ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನವೇ ಭವಿಷ್ಯವಾಣಿ ನುಡಿದಿದ್ದಾರೆ. ವೀಕ್ಷಕರೇ, ಈ ಹೇಳಿಕೆಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. Thanks for watching.